ಎಲ್ಲರೂ ಬದುಕು ಕಟ್ಕೊಳ್ಬೇಕು ಅಂತ ಹೋರಾಟ ಮಾಡ್ತಾಯಿದ್ದೀರಿ, ಜೀವನ ಮಾಡಬೇಕು ಅಂತ ರಾತ್ರಿ ಆಗಲೂ ಯೋಚನೆ ಮಾಡ್ತಾಯಿದ್ದೀರಿ. ಬದುಕು ಕಟ್ಕೊಳ್ಬೇಕು, ಜೀವನ ಮಾಡಬೇಕು ಅಂತಂದರೆ ಒಂದು ದೃಢ ನಿರ್ಧಾರ ಇರಬೇಕು. ಆ ದೃಢ ನಿರ್ಧಾರ ನಮ್ಮ ಕೈಯಲ್ಲಿತ್ತಂದರೆ ಬದಲಾವಣೆ ಮನುಷ್ಯ ತಾನಾಗೇ ಆಗ್ತಾನೆ. ಆದರೆ ಇವತ್ತು ನಾವು ಒಂದು ತಂಡವನ್ನು ಕಟ್ಟಿ ಇವತ್ತು ಬದಲಾವಣೆ ಮಾಡಬೇಕು ಅಂತ ಇಷ್ಟೆಲ್ಲ ಪ್ರಯತ್ನ ಪಟ್ರಿ. ಆದರೆ ರಘು ಸರ್ ಅನ್ನೋ ಹೆಸರು ಇಲ್ಲಿ ಕೈ ಇಟ್ಟ ಇದ್ದಕ್ಕೆ ಮಾತ್ರ ಇಷ್ಟೆಲ್ಲ ಕಾಣಿಸ್ತಾ ಇದೆ ಹೊರತು ಇದು ಕೃಷ್ಣಮೂರ್ತಿ ಇದಲ್ಲ. ಯಾಕೆಂತಂದರೆ ನನ್ನ ಗುರಿ ಇರ್ಬೋದು, ಆ ಗುರಿಗೆ ಶಕ್ತಿ ತುಂಬ ಒಂದು ಕೈ ಇದೆ ಅಂತಂದರೆ ಅದು ರಘು ಸರ್ ಇವತ್ತು ತುಂಬಿದಕ್ಕೋಸ್ಕರ ಇವತ್ತು ಇಡೀ ಮಾಧ್ಯಮ ಒಂದು ಲೋಕದಲ್ಲಿ ಒಂದು ಬದಲಾವಣೆ ಮಾಡಬೇಕು ಅಂತ ಒಂದು ಕ್ರಾಂತಿ ಕೈ ಇಟ್ಟಿದ್ದೀರಿ. ಆದರೆ ಈ ಸಾಮ್ರಾಟ್ ಟಿವಿಯ ಉದ್ದೇಶ ಒಂದೇ, ನೊಂದವ್ರ ಪರ ನಿಂತ್ಕೊಳ್ಬೇಕು ಅಂತ. ನೊಂದವರ ಧ್ವನಿಯಾಗಿ ಜೀವನದ ಪೂರ್ತಿ ನಾವು ಇರೋ ತನಕ, Samrat TV ಇರೋ ತನಕ ಬಡವ್ರ ಪರ ಇರುತ್ತೆ. ಯಾವಾಗ ಬೇಕಾದರೂ ಬಡವರು ನಮ್ಮನ್ನು ಸಂಪರ್ಕಿಸ್ಬೋದು. ಆದರೆ ಇವತ್ತು ಕೃಷ್ಣಮೂರ್ತಿ ಕಟ್ಟಿದ್ದಂಥ ಒಂದು ಸಾಮ್ರಾಜ್ಯಕ್ಕೆ ಒಂದು ವೇದಿಕೆ ಮತ್ತು ಜನಗಳ ಜೊತೆ ನಾವು ಬರಬೇಕು ಅಂತ ಒಂದು ಪ್ರಯತ್ನ ಪಟ್ಟಿದ್ದು, ಬರೀ ಅವ್ರು ಬಂದು ನಮಗೆ ಒಂದು ಬದಲಾವಣೆಗೆ ನಮ್ಮ ರಘು ಸರ್ ಕೊಟ್ಟಿರೋದು ಬರೀ ಸಾಮ್ರಾಟ್ ಟಿವಿಗಷ್ಟೇ. ಆದರೆ ನಿಮ್ಗೆಲ್ಲರಿಗೂ ಅರ್ಥ ಆಗಬೇಕಾಗಿರೋದು, ಇಡೀ ಕರ್ನಾಟಕದಲ್ಲಿ ಪ್ರತಿಯೊಬ್ಬ ಬಡವನಿಗೆ ನಾವು ಸಾಮ್ರಾಟ್ ಸಹಾಯ ಮಾಡ್ತೀವಿ ಅಂತಂದರೆ ಅದು ರಘು ಸರಿಂದನೇ ಸಾಧ್ಯ ಅಂತ. ಸೊ ಇವತ್ತು ನೀವೆಲ್ಲರೂ Samrat TV ನೋಡಿ ಬೆಳೆಸಿ. ಆದರೆ ಇಡೀ Samrat TV ಇವತ್ತು ನಿಮಗೆ ಸಹಾಯಕ್ಕೆ ನಿಂತ್ಕೊಂಡೈತೆ ಅಂತಂದರೆ ಇದು ಕೃಷ್ಣಮೂರ್ತಿ ಒಂದು ಕೈಯಲ್ಲ, ಕೃಷ್ಣಮೂರ್ತಿ ಜೊತೆ ಇರೋ ತಂಡದ ಕೈಯಲ್ಲ, ಆದರೆ ನಮ್ಮ ಜೊತೆಯಲ್ಲಿ ಕಷ್ಟದಲ್ಲಿ ಮತ್ತು ನೋವಲ್ಲಿ ಇದ್ದಂಥವ್ರನ್ನ ಕೈ ಹಿಡಿದು ಮುಂದಕ್ಕೆ ತಂದಂಥ ನಮ್ಮ ರಘು ಸರ್ಗೆ ಮತ್ತೊಮ್ಮೆ ಶರಣು ಹೇಳಿ, ಮತ್ತೆ ನಾವು ಅವ್ರು ಕೊಟ್ಟಂಥ ಮಾತು ಮತ್ತು ಹೇಳಿದಂಥ ವಿಚಾರಗಳನ್ನು ನಾವು ಸಾಮ್ರಾಟ್ ಟಿವಿಯಲ್ಲಿ ನಾವು ತೋರಿಸ್ತಾ ಬಡವ್ರ ಪರ ನಿಂತ್ಕೊಳ್ತೀನಿ ಅಂತ ಇವತ್ತು ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.